ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಮಾಡ್ತೇವೆ ನಾವು. ನಿಮ್ದು ಅಲ್ಲ, ನಾವು ಶಾಂತಿ ಸಲುವಾಗಿ ಕರೆದೇವ್ ನಾವು. ಮತ್ತೆ ಇದು ಈ ನಮೂನೆ ಆದ್ರೆ ಇದೇನ್ ಶಾಂತಿ ಸಭೆ ಅಂತಾರ ಇದಕ್ಕ? ಆ ರೀತಿ ಇದು ಡಿಸಿಪ್ಲಿನ್ ಇಲ್ಲ, ಇದು ಸರಿ ಅಲ್ಲ ಇದು. ಅಲ್ಲಿ ಹಿರಿಯ ಅಧಿಕಾರಿಗಳದಾರ, ಕರ್ಸಿದೇವಿ, ಎಲ್ಲಾ ಇಲಾಖೆಯವ್ರು ಅದಾರ. ಅಲ್ಲ, ಈಗ ಚರ್ಚೆ
ಇದು ನೋಡ್ರಿ, ಯಾವುದೇ ಏನೋ ಇರಲ್ಲಕ್ಕೆ ನಿಮ್ಮ ವೈಯಕ್ತಿಕ ಏನ್ರಿ ಯಾಕೆ ಇರಲ್ಲಕ್ಕೆ ನಾವೊಂದು ಯಾವ ಒಂದು ಹಬ್ಬ, ಒಂದು ಧರ್ಮದ, ಒಂದು ಧಾರ್ಮಿಕ ಹಬ್ಬ, ಒಂದು ಸಮುದಾಯದ ಹಬ್ಬ ಒಂದು ಚೆನ್ನಾಗಿ ಸರಿಯಾಗಿ ಆಗ್ಲಿ ಅಂತ ಹೇಳಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಪೊಲೀಸರು. ಅದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಷ್ಟೇ. ಎಲ್ಲರೂ ಸುಮ್ಮನೆ ಕೊಡ್ಬೇಕು. ನಾನು ಮಾತಾಡ್ತೇನೆ, ಸುಮ್ಮನೆ ಇರ್ಬೇಕಲ್ಲ. ಕೊಡ್ರಿ ಕೊಡ್ರಿ, ಎಲ್ಲ ಕೊಡ್ರಿ. ಆಯ್ತು, ನಾನು ಮಾತಾಡ್ತೇನೆ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾನು ಮಾತಾಡ್ತೇನೆ ಕೊಡ್ರಿ.
ಗಂಗಾವತಿಗೆ ಮೊದಲಿಂದ ಏನ್ ಸಿಸ್ಟಮ್ ನಡೀತೈತಿ ಅದೇ ನಡೀತೈತಿ. ಗಂಗಾವತಿಗೆ ಏನ್ ಸಿಸ್ಟಮ್ ನಡೀತಿ, ನಾವೇನ್ ಹೇಳ್ತೀವಿ ಅದೇ ನಡೀತೈತಿ ಇಲ್ಲಿ.
ಈಗ ನೋಡ್ರಿ,
ಏ ಪಗಳ ಜಾವ್ಸೆ.
ಎಲ್ಲರೂ ಎಲ್ಲರೂ ಶಾಂತವಾಗಿ ಕೊಡ್ಬೇಕು ಈಗ.
ದಯಮಾಡಿ ಎಲ್ಲಾರು ಕೂತ್ಕೋಬೇಕು, ಕೂತ್ಕೊಳ್ರಿ ಆ ಕಡೆ ಹಿಂದೆ.
ಏ ಕೊಡ್ರಿ, ಎಲ್ಲ ಕೊಡ್ರಿ, ಏ ಕೊಡ್ರಿ, ಎಲ್ಲ ಕೊಡ್ರಿ.
ನೀವು ನಡ್ರಿ ಹೇಳ್ತಾಗ, ನೀವು ನಡ್ರಿ ಹೇಳ್ತಾನೆ ಯಜಮಾನ್ರ, ಕೊಡ್ರಿ ಅಲ್ಲಿ.
ದಯವಿಟ್ಟು ಈ ಸಭೆಯನ್ನು ನಾವು ಬಹಿಷ್ಕರಿಸಿದ್ದು ನಡ್ರಿ, ಎಲ್ಲ ಹೋಗೋಣ.
ಕೊಡ್ರಿ, ಏ ಕೊಡ್ರಿ. ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಬರೀ. ಬರ್ರಿ. ಯಾಕೆ? ಬರ್ರಿ, ಕೊಡ್ಬರ್ರಿ, ಕೊಡ್ಬರ್ರಿ,
ಏ ಬರ್ರಿ ಈ ಕಡೆ ಎಲ್ಲಾರು ಬಂದ್ಬಿಡ್ರಿ.
ಕೊಡ್ರಿ, ಎಲ್ಲ ಕೊಡ್ರಿ. ಏ ಕೊಡ್ರಿ, ಸುಮ್ ಕೊಡ್ರಿ ಎಲ್ಲ. ಏ ಕೊಡ್ರಿ, ನೋಡ್ರಿ, ನಿಮ್ಗೆ ನೋಡ್ರಿ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೂಡ್ರಿ ಎಲ್ಲ ಕೂಡ್ರಿ ಕೂಡ್ರಿ. ನೋಡ್ರಿ, ಎಲ್ಲರಿಗೂ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೂಡ್ಬೇಕು. ಇಲಾಖೆ ವತಿಯಿಂದ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೂಡ್ಬೇಕೆಲ್ಲರೂ. ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ, ಗೊಂದಲಕ್ಕೆ ಇದಕ್ಕೆ ಕಾರಣ ಆಗ್ಬಾರ್ದು ಯಾರು. ಕೂಡ್ರಿ ಎಲ್ಲ ಕೂಡ್ರಿ, ಕೂಡ್ರಿ ಎಲ್ಲ ಕೂಡ್ರಿ. ಈಗ ನಮ್ಮ ನೋಡ್ರಿ, ಇಲಾಖೆ ಗೌರವ ಕೊಟ್ಟು ಕೂಡ್ಬೇಕಷ್ಟೇ. ಕೂಡ್ರಿ ಕೂಡ್ರಿ ಎಲ್ಲ. ಪಾದ್ರಿಯವ್ರ ಕೂಡ್ಸ್ರಿ, ಪಾದ್ರಿಯವ್ರೆ ಕೂಡ್ಸ್ರಿ, ಎಲ್ಲ ಕೂಡ್ಸ್ರಿ. ಈಗ ನೋಡ್ರಿ, ಕೂಡ್ರಿ ಕೂಡ್ರಿ ಎಲ್ಲ ಕೂಡಿ ಹೇಳ್ತೀನಿ, ಕೂಡ್ರಿ ಇಲ್ಲಿ ಕೂಡ್ರಿ. ಈಗ ನೋಡಿ, ಒಂದು ಸಭೆ ಅಂದ ಮೇಲೆ ನಮ್ಮ ಇಲಾಖೆ ವತಿಯಿಂದ ನಿಮ್ಗೆ ಕರೆದಾಗ ನಾವು ಎಲ್ಲರಿಗೂ ಅವಕಾಶ ಕೊಡೋದು ನಮ್ಮ ಕರ್ತವ್ಯ, ನಾವು ಕೊಟ್ಟಿರ್ತೀವಿ. ಅರ್ಥ ಆಯ್ತಾ? ನೀವು ಅವ್ರಿಗೆ ಯಾಕೆ ಅವಕಾಶ ಕೊಟ್ರಿ, ಇವ್ರಿಗೆ ಯಾಕೆ ಅವಕಾಶ ಕೊಟ್ರಿ, ಯಾರು ಕ್ವಶನ್ ಮಾಡೋ ಅಧಿಕಾರ ಇಲ್ಲ. ಕೇಳ್ರಿ, ನಾ ಕೇಳ್ರಿ, ಸುಮ್ ಕೊಡ್ರಿ. ಏ ಕೊಡಪ್ಪ, ಏ ಕೊಡು, ಸುಮ್ ಕೊಡು, ಕೊಡು. ನಾ ಅದೇ ಹೇಳ್ತೀನಿ, ಕೊಡಿದೆ, ನಾ ಅದೇ ಹೇಳ್ತೀನಿ. ಏ ನಾ ಅಲ್ಲೇ ಬರ್ತೀನಿ, ಕೊಡಪ್ಪ. ನನ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತ ಹೇಳಿ, ನಂಗೆ ಗೊತ್ತಿದೆ, ಕೊಡು. ನೀ ಹೇಳೋದಂಗೆ ಕೇಳಕ್ಕಾಗಲ್ಲ ನನಗಿಲ್ಲಿ. ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತೇಳಿ. ಅದಕ್ಕೆ ಉತ್ತರ ಏನ್ ಕೊಡ್ಬೇಕು ನಾವು ಕೊಡ್ತೀವಿ.
ಕುತ್ಕೊಳ್ಳಿ ಎಲ್ಲರೂ, ಕುತ್ಕೊಳ್ಳಿ. ಖಾದ್ರಿ ಸರ್, ಖಾದ್ರಿ ಸರ್ ಕುತ್ಕೊಳ್ಳಿ ಪ್ಲೀಸ್. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಸೈಡ್ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಸೈಡಲ್ಲಿ ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ಳಿ. ಹೇಳ್ತಾ ಇದ್ದೀನಿ, ಬರೋಬ್ಬರ್ ಕುತ್ಕೊಳ್ರಿ. ಬನ್ನಿ ಕಡೆ, ನೀವು ಬನ್ನಿ, ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ.
ಎಲ್ಲರೂ ಸುಮ್ನೆ ಕೊಡ್ಬೇಕು, ನಾ ಮಾತಾಡ್ತೀನಿ. ನಾನ್ ಮಾತಾಡ್ತೀನಿ, ಸುಮ್ನೆ ಇರ್ಬೇಕಲ್ಲ. ಕೊಡ್ರಿ ಕೊಡ್ರಿ ಎಲ್ಲ ಕೊಡ್ರಿ, ಕೊಡ್ರಿ ಕೊಡ್ರಿ ಕೊಡ್ರಿ. ಆಯ್ತು, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾನು ಮಾತಾಡ್ತೇನೆ ಕೊಡ್ರಿ. ಈಗ ನೋಡ್ರಿ, ಎಲ್ಲರೂ ಶಾಂತವಾಗಿ ಕೂಡ್ಬೇಕು. ಈಗ
ಎಲ್ಲಾರು ನಮ್ಮ ಎಲ್ಲ ಯುವಕರು ಶಾಂತಿ ರೀತಿಯಿಂದ ಕುಂದರ್ರಿ. ನಾವು ಎಲ್ಲ ವಿಷಯ ಬಗ್ಗೆ ನಾವು ಮಾತಾಡ್ತೀವಿ. ಎಲ್ಲಾರು ಬ್ರದರ್ಸ್, ಎಲ್ಲಾರು ಶಾಂತಿ ರೀತಿಯಿಂದ ಕುಂದರ್ರಿ. ಏಕೆ ಬಾತ್ ಮಾಡೋದು ನಾವು ಬಾತ್.
ದಯಮಾಡಿ ಎಲ್ಲಾರು ಕುತ್ಕೋಬೇಕ. ಕುತ್ಕೊಳ್ರಿ ಆ ಕಡೆ ಹಿಂದೆ.
ಏ ಕೊಡ್ರಿ, ಎಲ್ಲ ಕೊಡ್ರಿ. ಏ ಕೊಡ್ರಿ, ಎಲ್ಲ ಕೊಡ್ರಿ.
ನೀವು ನಡ್ರಿ ತಗ, ನೀವು ನಡ್ರಿ, ಹೇಳ್ಬನ್ನಿ ಯಜಮಾನ, ಕೊಡ್ರಿ ಅಲ್ಲಿ.
ದಯವಿಟ್ಟು ಈ ಸಭೆಯನ್ನು ನಾವು ಬಹಿಷ್ಕರಿಸಿದ್ದು ನಡ್ರಿ, ಎಲ್ಲ ಹೋಗೋಣ.
ಕೊಡ್ರಿ. ಏ ಕೊಡ್ರಿ. ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಬರೀ. ಬರ್ರಿ. ಯಾಕೆ? ಬರ್ರಿ, ಕೊಡು ಬರ್ರಿ, ಕೊಡು ಬರ್ರಿ.
ಏ ಬರ್ರಿ, ಈ ಕಡೆ ಎಲ್ಲಾರು ಬಂದ್ಬಿಡ್ರಿ.
ಬರ್ರಿ, ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಕೊಡ್ರಿ. ಏ ಕೊಡ್ರಿ, ಸುಮ್ ಕೊಡ್ರಿ ಎಲ್ಲ. ಏ ಕೊಡ್ರಿ. ಈಗ ನೋಡ್ರಿ, ನಿಮಗೆ ನೋಡ್ರಿ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ. ನೋಡ್ರಿ, ಎಲ್ಲರಿಗೂ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು. ಇಲಾಖೆ ವತಿಯಿಂದ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು ಎಲ್ಲರೂ. ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ, ಗೊಂದಲಕ್ಕೆ ಇದಕ್ಕೆ ಕಾರಣ ಆಗ್ಬಾರ್ದು ಯಾರು.